ಸ್ನೇಹಿತರು ನೋಡ್ತಿರ್ಬೋದು, ಅದು ತುಂಬ ಕಡಿಮೆ ಬಂಡವಾಳದಲ್ಲಿ ತುಂಬ ಅರ್ಥಪೂರ್ಣವಾಗಿ ಕುರಿ ಸಾಕಾಣಿಕೆ ಅಂತಂದು ಈ ಥರ ಮೆಸ್ ಹಾಕ್ಕೊಂಡು ಮಾಡ್ತಾಯಿದ್ದಾರೆ. ಈ ಥರ ಸ್ಥಳದಲ್ಲೇ ಸಿಗುವಂಥ ಸಿಮೆಂಟ್ ಕಂಬಗಳನ್ನು ಬಳಸ್ಕೊಂಡು ಈ ಥರ ಸುತ್ತ ಫೆನ್ಸಿಂಗ್ ಜಾಲಿಯನ್ನು ಹಾಕ್ಕೊಂಡು ಕುರಿ ಸಾಕಾಣಿಕೆಯನ್ನು ಮಾಡಿದ್ದಾರೆ. ಇದು ಹೊರಾಂಗಣ ಈ ಥರ ಎಲ್ಲ ಮಾಡ್ಕೊಂಡಿದ್ದಾರೆ.
ಮೊನ್ನೆ 36 12,000 ರೂಪಾಯಿ 13,000 ರೂಪಾಯಿ ಮಾರಿದ್ರು.
30 ಕುರಿ ಇದ್ವಾ?
36 ಏನು ಮಾರಿದ್ರು ಮೊನ್ನೆ.
ಹ್ಞೂ ಹ್ಞೂ ಎಲ್ಲ ಟಗರುಗಳು ಸಾಕಿದ್ರ ಅವರು?
ಟಗರು.
ಸರ, ಇದನ್ನು ಹಾಕ್ಬೋದು.
ಇದು ಸ್ವಲ್ಪ ಕಮ್ಮಿ ಆಗುತ್ತಾ ಅದಕ್ಕಿಂತ ಇದು?
ಹ್ಞೂ.
ಸರ್.
ಯಾವುದು?
ಅಲ್ಲಿ ನೋಡಿ ಬಂದಿಲ್ಲ ಸರ್.
ಇಲ್ಲ, ಸೇಮ್ ಅನ್ಸುತ್ತೆ.
ಇಲ್ಲ ಸರ್, ಸೇಮು, ಖರ್ಚು ಕಮ್ಮಿ ಆಗುತ್ತೆ.
ಹ್ಞೂ, ಖರ್ಚು ಕಡಿಮೆ ಆಗುತ್ತೆ. ಮ್ಯಾಗ ಬರೀ ಕಟ್ಟಾಗ.
ತುಂಬ ಸುಲಭವಾಗಿ ಸಿಗುವಂಥ ವಸ್ತುಗಳನ್ನು ಬಳಸ್ಕೊಂಡು ಈ ಥರ ಒಂದು ಕುರಿ ಶೆಡ್ ಮಾಡಿದ್ದಾರೆ. ತುಂಬ ನನಗನ್ಸಿದ ಮಟ್ಟಿಗೆ ತುಂಬ ಒಳ್ಳೆಯ ಒಂದು ವಸ್ತುಗಳ ಬಳಸ್ಕೊಂಡು, ಸ್ಥಳದಲ್ಲಿ ನಮ್ಮ ಲೋಕಲಲ್ಲಿ ಸಿಗುವಂಥ ವಸ್ತುಗಳನ್ನು ಬಳಸ್ಕೊಂಡು ಈ ಥರ ಕುರಿ ಶೆಡ್ ಮಾಡ್ಕೊಂಡಿದ್ದಾರೆ. ಎಷ್ಟು ಕುರಿ ಸಾಕಿರ್ಬೋದು ಇವರು ಇದರಲ್ಲಿ?
ಹಲೋ, ಬಂದೆ ಮಾಮ.
ಒಂದು 30ರಿಂದ 40-50 ಹಾಕ್ಬೋದು.
ಆ ಬೀರ್ನ ಕರ್ಕೊಂಬರಕೈತೀನಿ.
ನೀವು ಜಾಸ್ತಿ ಹಾಕ್ಬೋದು ಸರ್.
ಇದು ನಿಮ್ಮ ಚೊಟ್ಟ ಬೀರ್ನ.
ಹ್ಞೂ, ಇದು ಚಲೋ.
ಸುತ್ತ ಮಿನಿಮಮ್ ಒಂದು 4 ಫೀಟ್ ಹಂಗೆ ಈ ಥರ ತಗಡುಗಳನ್ನು ಬಳಸ್ಕೊಂಡು ಹೊರಗಡೆಯಿಂದ ಯಾವುದೇ ಹುಳ ಆ ಥರ ಪ್ರಾಣಿಗಳು ಏನಾದರೂ ಬರಲಾರ್ದಂಗೆ ಈ ಥರ ಒಂದು ತಗಡು ಬಳಸ್ಕೊಂಡಿದ್ದಾರೆ. ಅದಾದಮೇಲೆ ಈ ಥರ ಒಂದು ಮೆಸ್ ಕೂಡ ಬಳಸ್ಕೊಂಡಿದ್ದಾರೆ. ಅದ್ರ ಹೊರಗಡೆ ಕೂಡ ಒಂದು ಮ್ಯಾಟ್ ಬಳಸ್ಕೊಂಡಿದ್ದಾರೆ. ಈ ಥರ ನೋಡ್ತಾ ಇರ್ಬೋದು.
ಇವ್ರದ್ದು ನಂಬರ್ ಇಲ್ಲಲ್ಲ?
ಮಧ್ಯದಲ್ಲಿ ಅವ್ರಿಗೆ ಈ ಥರ ಕುರಿಗಳಿಗೆ ಮೇವು ಗೀವು ಹಾಕೋಕ್ಕೆ
ಅವ್ರ ನಂಬರ್ ಬೇಕಾ ಸರ್ ನಿಮಗೆ?
ಬಳಸ್ಕೊಂಡಿದ್ದಾರೆ ಈ ಥರ.
ಊರಲ್ಲಿ ಸಿಕ್ಕಿರ್ತದೆ.
ಊರಲ್ಲಿ ಅವ್ರದ್ದು ಫಂಕ್ಷನ್
ಹ್ಞೂ ಹ್ಞೂ.
ಅವರು ತಮ್ಮಂದು ಇಂಜಿನಿಯರ್ 1000.
ಎಷ್ಟು ಬ್ಯಾಚ್ ಮಾರ್ಕೊಂಡಿರ್ಬೋದು ಈಗ ಇವರು?
ಇವ್ರು ಎಷ್ಟು ಬ್ಯಾಚ್ ಏನು ಗೊತ್ತಿಲ್ಲ.
ಹಾಂ ಹಾಂ. ಎಷ್ಟು ಈಗ ಟೋಟಲ್ ಎಷ್ಟು ಹಾಕಿರ್ಬೋದು ಇದರಲ್ಲಿ ಅವರು?
ಫಸ್ಟ್ 60 ಸಾಕಿದ್ರು.
60 ಎಲ್ಲ ಟಗರು ಮರಿಗಳನ್ನು.
ಎಲ್ಲ
ಹ್ಞೂ. ಅಂದರೆ ಜಾಸ್ತಿ ಯಾವ ಯಾವ ಬ್ರೀಡ್ ಜಾಸ್ತಿ ಮಾಡ್ಕೊಂಡ್ರಿ ಅವ್ರು?
ಕೆಂಪು.
ಕೆಂಗುರಿನೇ ಅಲ್ಲ?
ಕೆಂಗುರಿ.
ಇಲ್ಲಿ ನಮ್ಮ ಕಡೆ ಎಲ್ಲ ಅವೇ ಹೋಗೋದು. ಹ್ಞೂ, ನಮ್ಮ ಕಡೆ ಅವೇ ಹೋಗೋದು ಇಲ್ಲಿ. ಆಮೇಲೆ ಜಲ್ದಿ ತೊಗೊಂಡೋಗ್ಬಿಡ್ತಾರೆ ಇಲ್ಲಿ. ಬೇರೆ ಹೋದ್ರೆ ನಡೆಯಂಗಿಲ್ಲ.
ಹ್ಞೂ, ಹೌದು ಸರ್.
ಎಷ್ಟು ತಿಂಗಳಾಗಿದೆ ಈಗ ಹಾಕಿದ್ದು?
ಇದು ಹಾಕಿ ವರ್ಷ ಆಯ್ತು ಸರ್.
ಒಂದು ವರ್ಷ ಆಯಿತಾ?
ಆಗಿರ್ಬೋದು ಸರ್, ಆ ಕಡೆ ಈ ಕಡೆ ಒಂದು 2 ತಿಂಗಳು ಕಮ್ಮಿ ಇರ್ಬೋದು.
ಹ್ಞೂ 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 ಹ್ಞೂ. ಎಷ್ಟು ಖರ್ಚು ಮಾಡಿರ್ಬೋದು ಗೊತ್ತಾ ಅವರು?
ಗೊತ್ತಿಲ್ಲ ಸರ್.
ಏನು ಹಾಕಿರಲ್ಲಿ?
ಮೇವು ಹಾಕಿದ್ರು ಫಸ್ಟು.
ಮೇವಾ?
ಹಾಂ, ಈಗ ಹಾಕಿಲ್ಲ, ಈಗ ಮತ್ತೆ ನಾಳೆ ಹಾಕ್ಬೋದು.
ಈಗೆಲ್ಲ ಇವ್ರು ಏನು ಮಾಡ್ಬಿಡ್ತಾರೆ ಅಂತಂದರೆ ಇಲ್ಲೇ ಮೇವು ಹಾಕ್ಕೊಂಬಿಡ್ತಾರೆ ಒಂದೆರಡು ಮಡಿಗಳು.
ಹಾಂ.
ಸುಲಭವಾಗಿ ಆ ಕಡೆ ಅಲ್ಲಿ ಇಲ್ಲಿ ಮೇಯ್ಸೋಕೆ ಹೋಗದೆ ಸ್ಥಳದಲ್ಲೇ ಇಲ್ಲೇ ಪಕ್ಕದಲ್ಲೇ ಒಂದೆರಡು ಮಡಿಗಳನ್ನ ಇವರು ಮೇವು ಇಲ್ಲೇ ಹಾಕ್ಕೊಂಡು ಇಲ್ಲೇ ಇವ್ರ ಹತ್ರ ಚಾಪ್ ಕಟ್ರ್ ಮಷಿನ್ ಇದೆ, ಆ ಮಷಿನಲ್ಲಿ ಬಳಸ್ಕೊಂಡು ಇಲ್ಲೇ ಶೆಡ್ಡಲ್ಲೇ ಸಾಕ್ಕೊಳ್ತಾರೆ. ಈಗ ಇತ್ತೀಚೆಗೆ ಈಗ ನಮ್ಮ ಭಾಗದಲ್ಲಿ ಉತ್ತರ ಭಾಗದಲ್ಲಿ ಕಾಲುವೆ ನೀರು ಬಂದಾಗಿತ್ತು, ಹಾಗಾಗಿ ಹೊರಗಡೆ ಎಲ್ಲ ಹೋಗಿ ಮೇಯ್ಸ್ಕೊಂಬರ್ತಿದ್ರು. ಈಗೆಲ್ಲ ಈಗ ಕಾಲುವೆ ನೀರು ಬಂದಿರೋದ್ರಿಂದ ಅವರೇ ಮಾಡ್ತಾರೆ, ಶೆಡ್ಡಲ್ಲೇ ಮೇಯಿಸುವಂಥ ಕೆಲಸ ಮಾಡ್ತಾರಂತೆ ಮುಂದೆ. ಇದೆಲ್ಲ ಮೇವಿಗೋಸ್ಕರ ಒಂದೆರಡು ಮಡಿಗಳನ್ನ ಉಳಿಸ್ಕೊಂಡಿದ್ದಾರೆ. ಇದಕ್ಕೆ ಇಲ್ಲಿ ಸೀಟ್ ಸಿಗುತ್ತೆ, ನಿಮಗೆ ಬೇಕಾದರೆ ಸ್ಥಳೀಯ ಆರೋಗ್ಯ ಕೇಂದ್ರ, ಪಶು ಆರೋಗ್ಯ ಕೇಂದ್ರದಲ್ಲಿ ಸೀಟ್ಸ್ ಕೂಡ ಸಿಗುತ್ತೆ. ಇಲ್ಲಪ್ಪ ಅಂತಂದ್ರೂ ಕೂಡ ನೀವು ಬೇರೆ ಕಡೆಯಿಂದ ತರಿಸ್ಕೋಬೋದು ನೀವು ಒಳ್ಳೆ ಸೀಟ್ಸ್ ಕೂಡ. ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದು ನಮ್ಮ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಲ್ಲಿ ಬರುತ್ತೆ. ತುಂಬ ಚೆನ್ನಾಗಿ ಒಳ್ಳೆ ರೀತಿಯಲ್ಲಿ ಮಾಡಿದ್ದಾರೆ. ಆರಾಮಾಗಿ ಒಂದು ಇನ್ವೆಸ್ಟು ಏನಪ್ಪ ಅಂದರೆ ಶೆಡ್ಡಿಗೆ ಒಂದು 1 ಲಕ್ಷ 1.5 ಲಕ್ಷವರೆಗೂ ಹೋಗಿರುತ್ತೆ, 1.5 ಲಕ್ಷ ಒಳಗಡೆನೆ, ಅದಕ್ಕಿಂತ ಜಾಸ್ತಿ ಆಗಿರಲ್ಲ. ಎಲ್ಲ ನೀರಿನ ವ್ಯವಸ್ಥೆ ಇದೆ.